ಸ್ನೇಹಿತರೆ, ಬದಲಾವಣೆ ಜಗದ ನಿಯಮ. ಯಾವ ರೀತಿ ಚೇಂಜಸ್ ಆಗ್ತಾಯಿದೆ ಅಂತೇಳಿದ್ರೆ, ಹಿಂದೆ ಮಗು ಅಳ್ತಾ ಇದೆ ಅಂತೇಳಿದ್ರೆ ಹಾಲು ಕುಡಿ ಅನ್ನೋರು. ತದನಂತರ ಮಗು ಅಳ್ತಾ ಇದೆ ಅಂತೇಳಿದ್ರೆ ವುಡ್ವರ್ಡ್ಸ್ ಕೊಡಿ, ನೀನು ಮಗುವಾಗಿದ್ದಾಗ ನಾನು ಅದನ್ನೇ ಕೊಡ್ತಾ ಇದ್ದೆ ಅಂತ ಹೇಳಿದರು. ಈಗ ಮಗು ಅಳ್ತಾ ಇದೆ ಅಂತೇಳಿದ್ರೆ ಮೊಬೈಲ್ ಕೊಡಿ ಅನ್ನುವಂತಹ ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ಇವತ್ತು ಮಕ್ಕಳಲ್ಲಿ ಮೊಬೈಲ್ ಗೀಳು ಎಷ್ಟು ಮಟ್ಟಿಗೆ ಅಂಟ್ಕೊಂಡಿದೆ ಅಂತೇಳಿದ್ರೆ ಅದರಿಂದ ಮಕ್ಕಳನ್ನ ಹೊರ ತರಲಿಕ್ಕೆ ಆಗಲ್ವೇನೋ ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು ಅಂದರೆ ಮಕ್ಕಳ ಪೋಷಕರು ಮತ್ತು ಶಾಲೆಯಲ್ಲಿ ಶಿಕ್ಷಕರು ಕೆಲವೊಂದು ಆಟಿಕೆಗಳನ್ನು ಮಾಡಿಸುವುದರ ಮುಖಾಂತರ ಮನೆಯಲ್ಲಿ ಮಕ್ಕಳು ಮೊಬೈಲಿಂದ ದೂರ ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಅಂತಹ ಒಂದು ಪ್ರಯೋಗ. ಇಲ್ಲಿ ಒಂದು ಬೊಂಬೆ ಇದೆ. ಇದಕ್ಕೆ ಮಧ್ಯೆ ಒಂದು ಕಡ್ಡಿಯನ್ನು ತೂರಿಸಿದ್ದೀನಿ. ಒಂದು ದಾರದ ಸಹಾಯದಿಂದ ಸೆಂಟ್ರಿಗೆ ನಾನು ಇದನ್ನು ಪೋಣಿಸಿದ್ದೀನಿ ಅಷ್ಟೇ. ಇದು ನಾನು ಹೇಗೆ ಹೇಳ್ತೀನಿ ಹಾಗೆ ಕೇಳುತ್ತೆ. ನೋಡಿ, ಇಲ್ಲಿದೆ. ಈಗ ಇದು ನಿಂತಿದೆ. ನಾನು ಅದನ್ನು ಕೆಳಗಡೆ ತರಬೇಕಂತ ತರ್ತೀನಿ, ಬರ್ತೀನಿ. ಮತ್ತು ಕೆಳಗಡೆ ತರಬೇಕು, ತಂದೆ. ಎಲ್ಲಿ ಬೇಕಲ್ಲಿ ಸ್ಟಾಪ್ ಮಾಡ್ಬೋದು. ನಾನು ಹೇಳ್ದಂಗೆ ಕೇಳುತ್ತೆ. ನೋಡಿ, ಆಟ ಆಡೋಣ ಬಾ, ಎಸ್. ಮೊಬೈಲ್ ನೋಡೋಣ ಬಾ, ಎಸ್. ಸಿನಿಮಾಕ್ಕೆ ಹೋಗೋಣ ಬಾ, ಎಸ್. ನಾನು ಹೇಳಿದಾಗೆ ಇದು ಕೇಳುತ್ತೆ. ಎಲ್ಲಿ ಬೇಕೇ ಆದರೆ ನಿಲ್ಲಿಸ್ಬೋದು. ಇದು ಭೌತಶಾಸ್ತ್ರದಲ್ಲಿ ಬರುವಂತಹ ಘರ್ಷಣೆಯ ನಿಯಮವನ್ನು ಒಳಗೊಂಡಿದೆ. ನಾನು ಇದನ್ನು ಮಧ್ಯೆ ನಿಲ್ಲಿಸ್ಬೇಕಂತ ಹೇಳಿದ್ರೆ ಟೈಟಾಗಿ ಹಿಡ್ಕೊಂಡ್ರೆ ಆ ಕಡ್ಡಿ ಮತ್ತು ದಾರದ ಮಧ್ಯೆ ಘರ್ಷಣೆ ಜಾಸ್ತಿಯಾಗಿ ಅದು ನಿಂತೋಗುತ್ತೆ. ಈ ಥರದ ಆಟಿಕೆಗಳನ್ನು ಮಕ್ಕಳಲ್ಲಿ ಮಾಡಿಸೋದ್ರ ಮುಖಾಂತರ ಅವ್ರನ್ನ ಮೊಬೈಲಿಂದ ಸ್ವಲ್ಪ ಹೊತ್ತಾದರೂ ದೂರ ತರುವಂತಹ ಪ್ರಯತ್ನವನ್ನು ಮಾಡಬಹುದು. ಧನ್ಯವಾದಗಳು.